ಕನ್ನಡಿಗರ ಅಭಿಮಾನವನ್ನ ಪಹಲ್ಗಾಮ್ ಅಟ್ಯಾಕ್ಗೆ ಹೋಲಿಸಿ Sonu Nigam ಈಗ ಕರುನಾಡಿನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕನ್ನಡದಲ್ಲೇ ನೇಮು ಫೇಮನ್ನ ಗಳಿಸಿ ಕನ್ನಡಕ್ಕೆ ಅಪಮಾನ ಮಾಡಿದಂತ ಸೋನು ಮತ್ತೆ ಬಾಲ ಬಿಚ್ಚಿದ್ದಾರೆ.
ಕನ್ನಡಿಗರಿಗೆ ಅಪಮಾನ, ಸೋನು ಉದ್ದಟತನದ ಮಾತು. ಕನ್ನಡ ಹಾಡು ಕೇಳಿದ್ರೆ ಕನ್ನಡಿಗರು ಗೂಂಡಾಗಳ.
Kannada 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 Kannada.
ಕನ್ನಡಿಗರ ಅಭಿಮಾನವನ್ನ ಪಹಲ್ಗಾಮ್ ಅಟ್ಯಾಕಿಗೆ ಹೋಲಿಸಿ ಅಪಮಾನ ಮಾಡಿದ ಸಿಂಗರ್ Sonu Nigam ವಿರುದ್ಧ ಕನ್ನಡಿಗರು ಸಿಡಿದೆದ್ದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದೆ Sonu Nigam ಮತ್ತೆ ಸೊಕ್ಕಿನ ಮಾತುಗಳನ್ನ ಆಡಿದ್ದಾರೆ. ತಮ್ಮ ತಪ್ಪಿಗೆ ಕನ್ನಡಿಗರಿಗೆ ಕ್ಷಮೆ ಕೇಳುವುದು ಬಿಟ್ಟು ಘಟನೆ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಕನ್ನಡ ಕನ್ನಡ ಅಂತ ಕೂಗಿ ಹೇಳೋಕ್ಕೂ ಕಿರುಚಿ ಹೇಳೋದಕ್ಕೆ ವ್ಯತ್ಯಾಸ ಇದೆ. ನಾಲ್ಕೈದು ಜನ ಗೂಂಡಾಗಳ ರೀತಿ ವರ್ತನೆ ಮಾಡಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
एक होता है Kannada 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 और एक होता है Kannada Kannada Kannada. फर्क है दोनों में। सिर्फ 4-5 गुंडे टाइप थे जो वहां पे चिल्ला रहे थे। उनको इनफैक्ट वहां के हजारों लोग मना भी कर रहे थे, रोका। लड़कियां मुझे याद उनको चिल्ला रही बोली थी मत करो ऐसे, don't disturb the scene. उन पांचों को ये बताना और ये याद दिलाना बहुत ज़रूरी था कि पहलगाम में जब पैंट उतारी गई थी तो भाषा नहीं पूछी गई थी। और Kannadigas बहुत ही प्यारे लोग होते हैं।
Sonu Nigam ವಿರುದ್ಧ ಕನ್ನಡಿಗರು ಕೊತ ಕೊತ. ಕನ್ನಡದಲ್ಲಿ ಹಾಡು ಹಾಡಿದ್ರೆ ಸಿನಿಮಾ ರಿಲೀಸ್ ಆಗಲ್ಲ. ಖ್ಯಾತ ಗಾಯಕ Sonu Nigam ವಿರುದ್ಧ ಕನ್ನಡ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದೆ. ಕನ್ನಡ ಚಿತ್ರಗಳಲ್ಲಿ ಹಾಡಲು ಅವಕಾಶ ಕೊಡಬಾರದು ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕನ್ನಡ ಸಂಘಟನೆಯ ರೂಪೇಶ್ ರಾಜಣ್ಣ ದೂರು ನೀಡಿದ್ರು. ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷ ಶಿಲ್ಪಾ ಶ್ರೀನಿವಾಸ್, ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕರ್ ಕನ್ನಡ ಹೋರಾಟಗಾರರ ದೂರುಗಳನ್ನ ಸ್ವೀಕರಿಸಿ Sonu Nigam ಅವರ ಮೇಲೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು.
ನಮ್ಮ ಕನ್ನಡಿಗರ ವಿರುದ್ಧ, ಕರ್ನಾಟಕದ ವಿರುದ್ಧ ಕನ್ನಡ ಹಾಡುಗಳನ್ನ ಕರ್ನಾಟಕದಲ್ಲಿ ಕೇಳದೆ ಇನ್ನೆಲ್ಲಾರು ಬೇರೆ ಕಡೆ ಕೇಳಕ್ಕಾಗತ್ತಾ ನಾವು? Sonu Nigam ಅಂತ ಒಬ್ಬ ಅವಿವೇಕಿ, ದುರಹಂಕಾರಿ, ಇವತ್ತು ನಾರ್ತ್ ಇಂಡಿಯಾದಲ್ಲಿ ಆತನನ್ನ ಮೂಸು ನೋಡ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಆತನಿಗೆ ಪ್ರೀತಿ ಕೊಟ್ರು, ಅನ್ನ ಕೊಟ್ರು, ಅವನಿಗೆ ಬೆಳವಣಿಗೆಗೆ ಒಂದು ದಾರಿ ಕೊಟ್ಟಂತ ನಮ್ಮ ಕನ್ನಡಿಗರ ವಿರುದ್ಧನೇ ಕನ್ನಡ ಹಾಡು ಕೇಳಿದ್ದಕ್ಕೆ ಪೆಹಲ್ಗಾಮ್ ಘಟನೆಗೆ ಲಿಂಕ್ ಮಾಡಿ ಕನ್ನಡಿಗರು ಭಯೋತ್ಪಾದಕರು ಅನ್ನೋ ರೀತಿ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈ ಮೂರ್ಖನನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು.
ಕನ್ನಡಿಗರನ್ನ ಕೆಣಕಿದ ಸೋನು ವಿರುದ್ಧ FIR.
ಕನ್ನಡಪರ ಸಂಘಟನೆಗಳ ದೂರು ಹಿನ್ನೆಲೆ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ Sonu Nigam ವಿರುದ್ಧ FIR ದಾಖಲಾಗಿದೆ. BNS Act 351(2), 352(1), 353 ಅಡಿಯಲ್ಲಿ FIR ದಾಖಲಾಗಿದೆ. ಯಾವುದೇ ಕ್ಷಣ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ Sonu Nigam ಅವರನ್ನ ಕರೆಸಿ ಇನ್ಮುಂದೆ ಶೈಕ್ಷಣಿಕ ಸಂಸ್ಥೆಗಳಾಗ್ಲಿ ಖಾಸಗಿ ಕಂಪನಿಗಳಾಗ್ಲಿ ಹಾಡುಗಳನ್ನ ಹಾಡಿಸಿದ್ರೆ ನಾವು ಬಿಡುವುದಿಲ್ಲ. ಇನ್ಮುಂದೆ ಕನ್ನಡ ಚಿತ್ರಗಳಲ್ಲೂ ಹಾಡಲು ಅವಕಾಶ ಕೊಡಲೇಬಾರದೆಂದು ಕನ್ನಡ ಸಂಘಟನೆಗಳು ಗಟ್ಟಿ ಧ್ವನಿ ಎತ್ತಿದೆ. Charan Moodbidri, Metro Bureau, Guarantee News, Bengaluru.